Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ <clears throat> vlog ಮಾಡ್ತಾಯಿದ್ದೀನಿ. ಟೈಮೇ ಇರಲಿಲ್ಲ ಗೈಸ್. ಟೈಮ್ ಅನ್ನೋದಕ್ಕಿಂತ ಮೇನು ನನಗೆ ಸ್ವಲ್ಪ ಇವಾಗ <clears throat> ಸುಸ್ತು ಅದು ಇದು ಇರೋದ್ರಿಂದ ಮೂಡ್ ಸ್ವಿಂಗ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಟೈಮಲ್ಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊತೀನಿ, ಒಂದು ಟೈಮ್ಗೆ ಬೇಡ ಇವಾಗ ರೆಸ್ಟ್ ಮಾಡೋಣ ಅನ್ನೋ ಥರ ಫೀಲು. ನಾನಂತೂ ಪಾರ್ಲರ್ ಓಪನ್ ಮಾಡಿನೇ 1.5 ಮಂತ್ ಆಗೋಯ್ತೇನೋ. ಯಾರಾದರೂ ಫೋನ್ ಮಾಡಿ ಎಮರ್ಜೆನ್ಸಿ ಬೇಕೇ ಬೇಕು ಅಂತಂದರೆ ಮಾತ್ರ ಹೋಗಿ ಸರ್ವಿಸ್ ಕೊಡ್ತೀನಿ. ಅಂದರೆ ಅದರಲ್ಲೂ ಬರೀ ಐಬ್ರೋಸ್ ಅಷ್ಟೇ ಅಂತಂದರೆ ಹೋಗೋದಿಲ್ಲ. ಈ ಫೇಶಿಯಲ್ಸು, ವ್ಯಾಕ್ಸು ಆ ಥರ ಎಲ್ಲ ಏನಾದರೂ ಇದ್ದರೆ ಮಾತ್ರ ಹೋಗಿ ಪಾರ್ಲರ್ ಓಪನ್ ಮಾಡಿಬಿಟ್ಟು ಸರ್ವಿಸ್ ಮಾಡಿಕೊಡ್ತಾಯಿದ್ದೀನಿ. ಕೆಮ್ಮು ಮಾತ್ರ ಕಮ್ಮಿ ಆಯಿತು, ಜಾಸ್ತಿ ಕಮ್ಮಿ ಆಯಿತು, ಆದರೆ ಸ್ವಲ್ಪ ಇದೆ. ಏನಂದರೆ ಈ ಕೋಲ್ಡು ಟೈಮು, ಈ ವೆದರ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನೈಟ್ ಟೈಮ್ ಅಂತೂ ಕೆಮ್ಮು ಬಂದೇ ಬರುತ್ತೆ. ಅದು ಒಬ್ಬೊಬ್ರು ಹೇಳ್ತಾರೆ ಡೆಲಿವರಿ ಆಗೋವರೆಗೂ ಕೆಮ್ಮು ಒಬ್ಬೊಬ್ಬರಿಗೆ ಹೋಗಲ್ಲ, ಹಂಗೆ ಇರುತ್ತೆ ಅಂತ. ನೋಡೋಣ, ಆದರೆ ಫಸ್ಟಿಗಿಂತ ಕಮ್ಮಿ ಬೆಟರ್ ಆಗಿದೆ. ಆ ಕೆಮ್ಮು ಬಂದಾಗ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ ಕೆಮ್ಮಿ ಕೆಮ್ಮಿ. ಅದರಿಂದ ಇವತ್ತೇನು ವಿಷಯ ಅಂತಂದರೆ, ಮೊನ್ನೆ ತಾಯಿ ಕಾರ್ಡ್ದು ವೀಡಿಯೋ ಮಾಡಿದ್ನಲ್ಲ, ಅದರಲ್ಲಿ ತುಂಬ ಜನ ಕ್ವಶನ್ಸ್ ಕೇಳ್ತಾಯಿದ್ರು. ಅದರಿಂದ ಅದಕ್ಕೊಂದು ಸ್ವಲ್ಪ ಆನ್ಸರ್ ಮಾಡಬೇಕಾಗಿತ್ತು. ತುಂಬ ದಿನವೇ ಆಗೋಯಿತು ನನಗೆ ಆನ್ಸರ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಇದ್ನಲ್ವ, ಸರಿ ಒಂದು ಅದ್ರ ಬಗ್ಗೆ ಹೇಳ್ಬಿಡೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಕ್ವಶನ್ಸು ಏನಂತಂದರೆ, ತುಂಬ ಜನ ಅಂದರೆ ತಾಯಿ ಕಾರ್ಡ್ ಮಾಡಿಸಿದ್ರೆ ಅದರಿಂದ ಅಮೌಂಟ್ ಬರುತ್ತೆ ಅಂತ ಹೇಳಿದ್ನಲ್ವ, ಅದು ಎಷ್ಟು ತಿಂಗ್ಳಿಗೆ ಬರುತ್ತೆ ಅಂತ ಕೇಳ್ತಿದ್ರು. ಎಷ್ಟು ತಿಂಗಳಿಗೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನು ನನ್ನ ಮಗಳಿಗೆ ಫಸ್ಟು 10 ಇಯರ್ಸ್ ಬ್ಯಾಕ್ ಅಂದ್ಕೊಂಡು, 10 ಇಯರ್ಸ್ ಅವಳಿಗೆ ಇವಾಗ 9 ಕಂಪ್ಲೀಟ್ ಆಗಿ 10 ಇಯರ್ಸ್ ಬಿದ್ದಿದೆ. ಅವಾಗ ಮಾಡಿಸ್ದಾಗ್ಲೇ ನನಗೆ, ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಅದು ಮಾಡಿಸಿದ್ದು ತಾಯಿ ಕಾರ್ಡ್ದು ಅಮೌಂಟು ಬಂದಿಲ್ಲ. ಅಂದರೆ ಮಾಡಿಸಿದ ತಕ್ಷಣ ಬರಲ್ಲ ಅದು, ಅದು ಬರುತ್ತೆ, ಆದರೆ ಬರುತ್ತೆ ನಿಧಾನ. ಯಾವಾಗಂದರೆ ಅವಳು 1.5 ವರ್ಷ ಮಗು ಇದ್ಲು. ಅವಳು 1.5 ವರ್ಷ ಮಗು ಆದಮೇಲೆ ನನಗೆ ಆ ದುಡ್ಡು ಬಂತು. ಆದರೆ ಬಂತು ನನಗೆ. ಅವಾಗೆಲ್ಲ ಜಸ್ಟು 600 ರುಪೀಸ್ ಇತ್ತು. 600 600 2 ಟೈಮ್ಸ್ ಬರ್ತಿತ್ತು. 1200 ಟೋಟಲ್ಲು ನನಗೆ 1200 ಒಂದೇ ಸತಿ ಬಂತು. ಆದರೆ ಅವಳು 1.5 ವರ್ಷ ಆಗೋಯ್ತು, ಆವಾಗ ಬಂತು ನನಗೆ. ನಾನು ಇನ್ನು ಬರಲ್ಲ ಅದು ಅಂತಲೇ ಅಂದ್ಕೊಂಡಿದ್ದು. ಸಡನ್ನಾಗಿ ಅಕೌಂಟಿಗೆ ಬಂತು. ಏನು ಅಂತ ಯಾವುದಿರ್ಬೋದು ಅಂತ ನಾನು ಚೆಕ್ ಮಾಡಿಸಿದಾಗ ಇದ್ರದ್ದು ಅಂತ ಗೊತ್ತಾಯ್ತದು. ಬಂತು, ಬರುತ್ತೆ, ಆದರೆ ನಿಧಾನ, ವೆಯ್ಟ್ ಮಾಡಬೇಕಷ್ಟೆ. ನೀವು ಮಾಡ್ಸೋದು ಮಾಡಿಸಿರಿ, ಅದು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದೇ ಟೈಮ್ಗೆ ಬರುತ್ತೆ ಅಂತ ಬರುತ್ತೆ, ಒಟ್ಟಿನಲ್ಲಿ ಮಿಸ್ ಆಗಲ್ಲ, ಬರುತ್ತೆ, ಸ್ವಲ್ಪ ಲೇಟ್ ಅಷ್ಟೇನೆ.
ಅವರು ಇನ್ನೊಬ್ರು ಕೇಳಿದರು, ನಂಗೆ 32 ವೀಕ್ಸ್ ಆಗೋಗಿದೆ, ಅಮೌಂಟ್ ಯಾವಾಗ ಬರುತ್ತೆ ಅಂತ. ಹೇಳಿದ್ನಲ್ವ, 32 ವೀಕ್ಸ್ ಆದ್ರೂ ಅಷ್ಟೇ ನನಗೆ ಡೆಲಿವರಿ ಆಗಿ ನನ್ನ ಮಗುಗೆ 1.5 ವರ್ಷ ಆಗೋವರೆಗೂ ನನಗೆ ದುಡ್ಡು ಬಂದಿರಲಿಲ್ಲ. ಆದ್ದರಿಂದ ಹೇಳ್ತಾಯಿದ್ದೀನಿ, ಬರುತ್ತೆ, ವೆಯ್ಟ್ ಮಾಡಬೇಕಷ್ಟೇ. ದುಡ್ಡು ಒಟ್ಟಿನಲ್ಲಿ ಅದನ್ನು ಕಾರ್ಡಲ್ಲಿ ನಾವು ಅದೆಲ್ಲ ಫಿಲ್ ಮಾಡಿಬಿಟ್ಟು ಮಾಡಿದ್ರೆ ಬಂದೇ ಬರುತ್ತೆ, ದುಡ್ಡು ಮಾತ್ರ ಬರುತ್ತೆ. ಲೇಟ್, ಬೇಗ ಅಂತೂ ಬರೋಲ್ಲ. ನಾವು ಮಾಡಿಸಿದ ತಕ್ಷಣ ಒಂದು ತಿಂಗಳು 2 ತಿಂಗಳಿಗೆಲ್ಲ ಬರೋದೇ ಇಲ್ಲ, ವರ್ಷಗಟ್ಟಲೆ ಬೇಕು ಟೈಮ್ ಅದಕ್ಕೆ. ಯಾಕಂದರೆ ಗೌರ್ಮೆಂಟ್ ಕಡೆಯಿಂದ ಇವಾಗ ನಮ್ಮ ಥರನೇ ಸೌಲಭ್ಯ ತೊಗೊಳ್ಳೋರು ತುಂಬ ಜನ ಇರ್ತಾರೆ. ಎಲ್ಲ ಅದು ಹೋಗಿ ಪ್ರಾಸೆಸಿಂಗ್ ಆಗಿ ಅಲ್ಲಿಂದ ನಮಗೆ ಬರೋಷ್ಟರಲ್ಲಿ ಲೇಟ್ ಆಗೇ ಆಗುತ್ತೆ, ವೆಯ್ಟ್ ಮಾಡಬೇಕಷ್ಟೆ. ಮತ್ತು ಇನ್ನೊಂದು, ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ತಾಯಿ ಕಾರ್ಡ್ ಕೊಡ್ತಾರಾ ಅಂತ. ಹೌದು, ಕೊಡ್ತಾರೆ. ಏನಂದರೆ ತಾಯಿ ಕಾರ್ಡು ಪ್ರತಿಯೊಬ್ಬರು ಅವ್ರು ಎಂಥ ಕೆಲಸದಲ್ಲೇ ಇರಲಿ, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಏನೇ ಅವ್ರ ಕೆಲಸ ಇದ್ರೂ ಗೌರ್ಮೆಂಟಿಂದ ತಾಯಿ ಕಾರ್ಡು ಕೊಟ್ಟೇ ಕೊಡ್ತಾರೆ. ಆದರೆ ಇದು ಗೌರ್ಮೆಂಟ್ ಕಡೆಯಿಂದ ಬರೋ ದುಡ್ಡು ಬರಲ್ಲ ನಿಮಗೆ. ಫ್ರೀಯಾಗಿ ಸೌಲಭ್ಯ ಸಿಗುತ್ತೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಲ್ಲ ಸಿಗುತ್ತೆ. ದುಡ್ಡು ಈ ಪೆನ್ಷನ್ನು ಆ ಥರ ಎಲ್ಲ ಬರುತ್ತಲ್ಲ, ಅದೆಲ್ಲ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ಬರೋದೇ ಇಲ್ಲ. ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ಗೌರ್ಮೆಂಟ್ ಕಡೆಯಿಂದ ಬರೋ ಫ್ರೀ ದುಡ್ಡು ಎಲ್ಲ ಕೊಡ್ತಾರಲ್ಲ, ಏನೇನಿದೆ ಅವೆಲ್ಲ ಏನೂ ಬರಲ್ಲ ಅವರಿಗೆ. ಏನಂದರೆ ಭಾಗ್ಯಲಕ್ಷ್ಮಿದು, ಭಾಗ್ಯಲಕ್ಷ್ಮಿನ ಇವಾಗ ದುಡ್ಡು ಬರುತ್ತಲ್ಲ, ಸಿದ್ದರಾಮಯ್ಯ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಆ ಥರ ಬರಲ್ಲ ಅವರಿಗೆ. ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ಗೌರ್ಮೆಂಟ್ ಕಡೆಯಿಂದ ಸೌಲಭ್ಯಗಳು ಕಮ್ಮಿ ಇರುತ್ತೆ. ಆದರೆ ಹಾಸ್ಪಿಟಲೆಲ್ಲ ಫ್ರೀನಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ, ಅದೆಲ್ಲ ಸೌಲಭ್ಯ ಸಿಗುತ್ತೆ, ದುಡ್ಡು ಮಾತ್ರ ಬರಲ್ಲ ಅವರಿಗೆ. ಆದರೆ ತಾಯಿ ಕಾರ್ಡ್ ಮಾಡಿಸ್ಕೋಬೋದು, ನಿಮಗೆ ತಾಯಿ ಕಾರ್ಡ್ ಕೊಟ್ಟೇ ಕೊಡ್ತಾರೆ. ನೀವು ಹೋಗಿ ಎಲ್ಲೇ ಆಗಲಿ, ನಿಮಗೆ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಾಗಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೊಡಲ್ಲ, ಅದು ಹಾಸ್ಪಿಟ್ಲಲ್ಲಿ ಕೊಡಲ್ಲ. ಅದಕ್ಕೆ ಅಂತಲೇ ಸಪ್ರೇಟು ಆಶಾ ಕಾರ್ಯಕರ್ತೆ ಅಂತ ಇರ್ತಾರೆ, ಅವರೇ ನಮಗೆ ಮಾಡಿಸಿ ಕೊಡ್ತಾರೆ ಆ ಕಾರ್ಡನ್ನ. ಇಲ್ಲಾಂದರೆ ಒಂದು ಏರಿಯಾಗೆ ಒಬ್ಬರು ಸಿಸ್ಟರ್ ಅಂತ ಅಂದ್ಬಿಟ್ಟು ಮಾಡಿರ್ತಾರೆ, ಆ ಸಿಸ್ಟ್ರ್ ಹತ್ರ ನಾವು ಮಾಡಿಸ್ಕೋಬೋದು. ನಿಮ್ಗೆ ಅದು ಎಲ್ಲ ಗೊತ್ತಾಗಿಲ್ಲ ಅಂತಂದರೆ ನಿಮ್ಮ ಏರಿಯಾದಲ್ಲಿ ಅಂಗನವಾಡಿಗಳಿರುತ್ತಲ್ಲ, ಯಾವುದಾದ್ರೂ ಒಂದು ಅಂಗನವಾಡಿಗೆ ಹೋಗಿ ಅಂಗನವಾಡಿ ಟೀಚರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಎಲ್ಲಿ ಸಿಗುತ್ತೆ ತಾಯಿ ಕಾರ್ಡು, ಏನು ಪ್ರಾಸೆಸ್ ಇದೆ ಅಂತ ಹೇಳ್ಬಿಟ್ಟು ಅವರು ಮಾಡ್ತಾರೆ. ಅಂಗನವಾಡಿಯಲ್ಲೂ ನೀವು ಎಂಟ್ರಿ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಅಂಗನವಾಡಿಯಲ್ಲೂ ನಿಮಗೆ ಪ್ರೆಗ್ನೆಂಟ್ಗಳಿಗೆ ಆಗಲಿ ಬಾಣಂತಿರಿಗೆ ಆಗಲಿ ತುಂಬಾ ಸೌಲಭ್ಯಗಳಿದೆ, ಅದೂ ನಿಮಗೆ ಸಿಗುತ್ತೆ. ಆದ್ದರಿಂದ ನೀವು ಹೋಗ್ಬಿಟ್ಟು ನಿಮಗೆ ಗೊತ್ತಾಗಲಿ ಅಂದರೆ ಫಸ್ಟು ಹೋಗಿ ಅಂಗನವಾಡಿಯಲ್ಲಿ ಕೇಳಿ, ಅಂಗನವಾಡಿ ಟೀಚರ್ನ, ಅವ್ರು ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಾರೆ, ನೀವು ಅದನ್ನು ತಿಳ್ಕೊಬೋದು.
ಮತ್ತು ತಾಯಿ ಕಾರ್ಡ್ ಮಾಡಿಸಿದ್ಮೇಲೆ ತಿಂಗಳು ತಿಂಗಳು ಹಾಸ್ಪಿಟ್ಲಿಗೆ ಹೋಗಲೇಬೇಕಾ ಅಂತ. ತಿಂಗಳು ತಿಂಗಳು ಹೋದರೆ ನಮಗೆ ಒಳ್ಳೆಯದು. ಹೋಗಿ ತಿಂಗಳಲ್ಲಿ ನಾವು ಇವಾಗ ಒಂದು ಮಂತಿಂದ ಇನ್ನೊಂದು ಮಂತಿಗೆ ಜಂಪ್ ಆಗ್ತೀವಿ ಅಂತಂದರೆ ಸ್ವಲ್ಪ ಏರುಪೇರು ಇದ್ದೇ ಇರುತ್ತೆ. ಯಾವ ತಿಂಗಳಲ್ಲಿ ಏನಾಗಿರುತ್ತೆ ಅಂತ ಗೊತ್ತಾಗಲ್ಲ. ಇವಾಗ ಬೇಬಿ ಯಾವ ಥರ ಮೂಮೆಂಟ್ ಇರುತ್ತೆ ಏನು ಅಂತ. ನಾವು ಹೆಂಗಿದ್ರು ಚೆಕಪ್ಗೆ ತಿಂಗಳು ತಿಂಗಳು ಚೆಕಪ್ಗೆ ಹೋಗಲೇಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತಲೇ ಅಲ್ಲ, ನಾವು ಪ್ರೈವೇಟಲ್ಲಿ ತೋರಿಸಿದ್ರೂ ಚೆಕಪ್ಗೆ ಹೋಗಲೇಬೇಕಲ್ವ, ಅದನ್ನೇ ಅಲ್ಲೇ ಹೋಗಿ ಮಾಡಿಸ್ಕೋಬೋದು. ಇಲ್ಲ ನಮಗೆ ತಿಂಗಳು ತಿಂಗಳು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ, ನಾವು ಪ್ರೈವೇಟಿಗೆ ಹೋಗ್ತೀವಿ ಅಂತಂದ್ರೂ ಒಂದು 3-4 ಸತಿ ಆದರೂ ನೀವು ಗೌರ್ಮೆಂಟಲ್ಲಿ ತೋರಿಸ್ಕೊಂಡಿದ್ರೆ ಒಳ್ಳೆಯದು. ಎಂಟ್ರಿ ಆಗಿದ್ದರೆ ಅದು ಒಳ್ಳೆಯದು. ಆದ್ದರಿಂದ ತಿಂಗಳು ತಿಂಗಳು ಹೋಗೋಕ್ಕಾಗಿಲ್ಲ ಅಂದ್ರೂ ಇವಾಗ 3 ತಿಂಗ್ಳಿಗೆ ಒಂದು ಸತಿ ಸ್ಕ್ಯಾನಿಂಗ್ ಹೇಳಿರ್ತಾರೆ, ಆ ಟೈಮಲ್ಲಿ ಒಂದು ಸತಿ ಹೋಗಿ ಬನ್ನಿ. ಮತ್ತು 7 ತಿಂಗ್ಳಿಗೆ ಒಂದು ಸತಿ ಸ್ಕ್ಯಾನಿಂಗ್ ಹೇಳಿರ್ತಾರೆ, ಆ ಟೈಮಲ್ಲಿ ಒಂದು ಸತಿ ಹೋಗಿ ಬನ್ನಿ. ಮತ್ತು 9 ಮಂತ್ಸಲ್ಲಿ ಒಂದು ಸ್ಕ್ಯಾನಿಂಗ್ ಹೇಳ್ತಾರಲ್ವ, ಆ ಥರ ಸ್ಕ್ಯಾನಿಂಗ್ ಆಗಿದ ತಕ್ಷಣ ಅದನ್ನು ತೋರಿಸೋ ಫಸ್ಟು ತಾಯಿ ಕಾರ್ಡ್ ಅಂತ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ಅವಾಗ ಒಂದು ಸತಿ ಚೆಕಪ್ ಮಾಡಿಸಿರ್ತೀರಲ್ವ, ಮತ್ತು ಸ್ಕ್ಯಾನಿಂಗ್ ಕೊಟ್ಟಿರ್ತಾರಲ್ಲ, ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಮುಗಿಸ್ಕೊಂಡು ನೀವು ಹೋಗಿ ಆವಾಗ ಚೆಕಪ್ ಮಾಡಿಸ್ಕೊಂಡು ಬರ್ಬೋದು. ಏನಿಲ್ಲ, ಅಲ್ಲಿ ಹೋದರೂ ಅಷ್ಟೇ ನಿಮಗೆ ವೆಯ್ಟ್ ಚೆಕ್ ಮಾಡ್ತಾರೆ, BP check ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಮತ್ತು ಹೊಟ್ಟೆ 5 ತಿಂಗಳು 20 ವೀಕ್ಸ್ ಆಗಿದ ತಕ್ಷಣ ಹೊಟ್ಟೆ ಮುಟ್ಟಿ ನೋಡ್ತಾರೆ. ಹೊಟ್ಟೆ ಮುಟ್ಟಿ ನೋಡಿ ಮಗು ಅವ್ರಿಗೆ ಯಾವ ಇದರಲ್ಲಿದೆ, ಮಗು ಎಷ್ಟಿದೆ ವೆಯ್ಟ್ ಅಂತ ಅವ್ರಿಗೆ ಮುಟ್ಟಿದ ತಕ್ಷಣವೇ ಗೊತ್ತಾಗುತ್ತಂತೆ. ಆ ಥರ ಹೊಟ್ಟೆ ಮುಟ್ಬಿಟ್ಟೆ ಹೇಳ್ತಾರೆ, ನಿಮ್ಗೆ ಇಷ್ಟು ವೀಕ್ಸ್ ಆಗಿದೆ, ಇಷ್ಟಾಗಿದೆ ಅಂತ ಎಲ್ಲ ಹೇಳ್ತಾರೆ. ಮತ್ತು ಸ್ಕ್ಯಾನಿಂಗಿಗಿಂತ ಎಷ್ಟು ನೀಟಾಗಿ ಹೇಳ್ತಾರೆ ಗೊತ್ತಾ, ನಿಮ್ಗೆ ಕರೆಕ್ಟಾಗಿ ಇಷ್ಟೇ ವೀಕ್ಸ್ ಆಗಿದೆ, ಇಷ್ಟೇ ಆಗಿದೆ ಅಂತ. ನನಗೇನೆ ಶಾಕ್ ಆಯಿತು. ಏನಂದರೆ ಒಂದು ನನಗೆ 22 ವೀಕ್ಸ್ ಆಗಿದೆ ಅಂತ ನಾನು ಅಂದ್ಕೊಂಡು ಹೋಗಿದ್ದೆ ಹಾಸ್ಪಿಟ್ಲಿಗೆ. ಅಂದರೆ ಆಗಿತ್ತು 22 ವೀಕ್ಸೇ ಆಗಿತ್ತು, ಆದರೆ ಮಗು 22 ವೀಕ್ಸ್ ಅಷ್ಟು ಬೆಳೆದಿಲ್ಲ. ಆಗ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರ್ ಚೆಕ್ ಮಾಡಿಬಿಟ್ಟು ಹೊಟ್ಟೆ ಮುಟ್ಟಿ ನೋಡಿ, ಇನ್ನೂ 22 ವೀಕ್ಸ್ ಆಗಿಲ್ಲ, ಇನ್ನೂ 20 ವೀಕ್ಸ್ ಅಷ್ಟೇ ನಿನಗಾಗಿದೆ ಅಂತ ಅಂದರು. ನನಗೆ ಶಾಕ್ ಆಯಿತು, ನಾನು 22 ವೀಕ್ಸ್ ಆಗಿದೆ ಅಲ್ವ, ಇವ್ರು ಯಾಕೆ 20 ಅಂತ ಹೇಳ್ತಿದ್ದಾರೆ ಅಂತ. ಆಮೇಲೆ ಇಲ್ಲ, ನಾನು 22ನೇ ಅಂತ ನಾನು ವಾದ ಮಾಡ್ತಾಯಿದ್ದೆ. ಸರಿ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ, ಇವಾಗ ಅನಮಲಿ ಸ್ಕ್ಯಾನ್ ಇತ್ತಲ್ವ, ಅದು ಮಾಡಿಸ್ಕೊಂಬನ್ನಿರಿ ನೋಡೋಣ ಅಂತ ಅಂದರು. ಮಾಡಿಸ್ಕೊಂಡು ಬಂದರೆ ಸ್ಕ್ಯಾನಿಂಗಲ್ಲೂ ಸೇಮ್ ಅದೇ ಥರ ಬರ್ತಿದೆ. ಇನ್ನು ಅಂದರೆ ಸ್ಕ್ಯಾನಿಂಗ್ ಪ್ರಕಾರ ಅಷ್ಟು ಏಜ್ ಆಗಿಲ್ಲ ಮಗುಗೆ ಅಂತ. ಮತ್ತು ಆಮೇಲೆ 2 ವೀಕ್ಸ್ ಆದಮೇಲೆ ಮತ್ತೆ ಮಾಡಿಸಿದ್ಮೇಲೆ ಆವಾಗ 1 ವೀಕ್ ಹೆಚ್ಚು ಕಮ್ಮಿ ಬಂತು. ಹಂಗೆ ಒಂದೊಂದು ಸತಿ ಹೇಳೋಕ್ಕಾಗಲ್ಲ, ಮಗು ಬೆಳವಣಿಗೆ ಮೇಲೇನೂ ಡಿಪೆಂಡ್ ಆಗುತ್ತೆ. ಅದರಿಂದ ನಾವು ತಿಂಗಳು ತಿಂಗಳು ಚೆಕಪ್ಗೆ ಹೋದರೆ ಒಳ್ಳೆಯದು. ಅವರು ನೋಡಿ ನಮಗೆ ಏನಿದೆ ಪ್ರಾಬ್ಲಮ್ಮು ಏನಿಲ್ಲ ಅಂತೇಳ್ಬಿಟ್ಟು ಹೇಳ್ತಾರೆ. ಅದರಿಂದ ತಾಯಿ ಕಾರ್ಡ್ದು ಇಷ್ಟು ಮುಗೀತು. ಮತ್ತು ಪ್ರೆಗ್ನೆನ್ಸಿ ಫಸ್ಟ್ನೇ ಮಗುಗೂ ಎರಡನೇ ಮಗುಗೂ ಎಷ್ಟು ಡಿಫ್ರೆನ್ಸ್ ಇದ್ದರೆ ಒಳ್ಳೆಯದು ಅಂತ ನನ್ನ ಪ್ರಕಾರ, ಒಂದು ಮಗುವಿಂದ ಇನ್ನೊಂದು ಮಗುಗೆ ಡಾಕ್ಟರ್ಸು ಹೇಳೋದು 3 ವರ್ಷ ಗ್ಯಾಪ್ ಇರಲೇಬೇಕು ಅಂತ. 3 ವರ್ಷ ಗ್ಯಾಪ್ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ ಏನಂದರೆ 3 ವರ್ಷ ಅಲ್ಲ, ಒಂದು 5 ವರ್ಷ ಗ್ಯಾಪ್ ಇದ್ದರೆ ಒಳ್ಳೆಯದು. ಅದಕ್ಕಿಂತ ಜಾಸ್ತಿನೂ ಆಗಬಾರ್ದು, ಅದಕ್ಕಿಂತ ಕಮ್ಮಿನೂ ಆಗಬಾರ್ದು. ಯಾಕೆಂದರೆ ಒಂದು ಇವಾಗ ನಮ್ಮ ಮಗು ಫಸ್ಟ್ನೇ ಮಗುಗೆ ಒಂದು 5 ವರ್ಷ ಆಗಿದ್ದರೆ ಅದಕ್ಕೆ ನಾವು ಏನು ಹೇಳಿದ್ರು ಅದು ಅರ್ಥ ಮಾಡ್ಕೊಳ್ಳುತ್ತೆ, ತಿಳ್ಕೊಳ್ಳುತ್ತೆ. ಆದ್ದರಿಂದ ನಾವೇ ನೆಕ್ಸ್ಟ್ ಪಾಪು ಅವ್ರದ್ದಕ್ಕೆ 5 ವರ್ಷ ಆಗಿದೆ ಅಂತಂದರೆ ನಾವು ನೆಕ್ಸ್ಟ್ ಪಾಪು ಪ್ಲ್ಯಾನ್ ಮಾಡಿದ್ರೆ ಆ ಪಾಪುಗೆ ಅದು ಏನೂ ಕಾಟ ಕೊಡಲ್ಲ, ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಕೇರ್ ಮಾಡುತ್ತೆ. ಮತ್ತು ಗಲಾಟೆ ಮಾಡಬೇಡ, ಸೌಂಡ್ ಮಾಡಬೇಡ ಅಂತೆಲ್ಲ ಹೇಳ್ದಾಗ ಅದು ಅರ್ಥ ಮಾಡ್ಕೊಳ್ಳುತ್ತೆ. ಅರ್ಥ ಮಾಡಿಕೊಂಡು ಮತ್ತು ನಮಗೇನಾದರೂ ಸಪೋರ್ಟ್ ಮಾಡುತ್ತೆ. ಅಂದರೆ ಅದು ತೊಗೊಂಡು ಬಾ, ಇದು ತೊಗೊಂಡು ಬಾ ಅಂತ ಹೇಳ್ದಾಗ ಅದು ನಮಗೆ ಎಲ್ಪ್ ಮಾಡುತ್ತೆ. ಅದು ನಮ್ಮನ್ನ ಅಷ್ಟೊಂದು ಹಚ್ಕೊಂಡು ಅಂದರೆ ನಾವೇ ಬೇಕು ಅಂತ ನಮ್ಮ ಮೇಲೇ ಡಿಪೆಂಡ್ ಆಗಲ್ಲ. ಎಲ್ಲ <clears throat> ಸಪ್ರೇಟಾಗಿ ಇವಾಗ ಅಜ್ಜಿ ತಾತ ಜೊತೆ ಇರು ಅಂದರೆ ಇರುತ್ತೆ. ಆ ಥರ ನಾವು ಅದನ್ನು ಒಂದು ಕಡೆ ಬೇರೆ ಕಡೆ ಇಟ್ಟಾದ್ರೂ ಈ ಮಗುನ ನೋಡ್ಕೋಬೋದು. ಅದೇ ನಾವೊಂದು 3 ವರ್ಷ ಇದೆ ಅಂದ್ಕೊಳ್ಳಿ, ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಅಂದರೆ ನನ್ನ ತಂಗಿ ಪಾಪು ಅವ್ನಿಗೆ 3 ವರ್ಷನೇ, ಇವಾಗ ಈ ಪಾಪು ಆಗಿದೆ ಅಲ್ವಾ. ಆದರೆ ಎಲ್ಲ ಟೈಮಲ್ಲೂ ಕಾಟ ಕೊಡಲ್ಲ. ಒಂದೊಂದು ಟೈಮಲ್ಲಿ ಅವ್ರ ಅಮ್ಮನೇ ಬೇಕು ಅಂತ ಬಂದು ಕುತ್ಕೊಂಡ್ಬಿಡ್ತಾನೆ. ಆ ಮಗುನ ಎತ್ಕೊಳಕ್ಕೆ ಬಿಡಲ್ಲ, ನನ್ನನ್ನು ಎತ್ಕೋ, ನನ್ನನ್ನು. ಅವ್ನಿಗೆ ಅರ್ಥ ಆಗಲ್ಲ, ಅವನಿನ್ನೂ ಚಿಕ್ಕೋನಲ್ವಾ ಪಾಪ, ಅವನಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಮಗುನಂದರೆ ಇಷ್ಟಪಡ್ತಾನೆ, ಕೇರ್ ಮಾಡ್ತಾನೆ, ಎಲ್ಲ ಮಾಡಿದ್ರೂ ಅವನಿಗೆ ಒಂಥರ ಒಂದೊಂದು ಟೈಮು ಫೀಲ್ ಇರುತ್ತೆ ಅಮ್ಮ ಬೇಕು ಅಂತ. ಆ ಟೈಮಲ್ಲಿ ಏನು ಮಾಡ್ತಾನೆ, ಬಂದು ಕುತ್ಕೊಬಿಟ್ಟಿರ್ತಾನೆ, ಇಲ್ಲ ಆ ಪಾಪನ ಮುಟ್ಬೇಡ, ನನ್ನೇ ತಗೋ, ನನ್ನೇ ಎತ್ಕೋ ಅಂತ. ಮತ್ತು ಅವ್ನಿಗೆ ಇವಾಗ ಏನೂ ಗೊತ್ತಾಗಲ್ಲ ಅಷ್ಟೊಂದು. ಏನಾದರೂ ಅದು ತೊಗೊಂಬ ಇದು ತೊಗೊಂಬ ಸಡನ್ನಾಗಿ ಅವ್ನಿಗೆ ಏನು ಹೇಳಿದ್ರು ಅವ್ನು ಅರ್ಥ ಮಾಡ್ಕೊಳ್ಳಲ್ಲ. ಇಬ್ಬರನ್ನೂ ನೋಡ್ಕೋಬೇಕಾಗತ್ತೆ ನಾವು ಅವಾಗ. ಒಂದೇ ಬೇಬಿನ ಕೇರ್ ಮಾಡೋಂಗಿಲ್ಲ, ಇಬ್ಬರನ್ನೂ ಕೇರ್ ಮಾಡಬೇಕು. ಯಾಕಂದರೆ ಅದೂ ಸಣ್ಣ ಪಾಪುನೇ, ಇದು ಸಣ್ಣ ಪಾಪುನೇ, ಇಬ್ಬರನ್ನೂ ನಾವು ಚೆನ್ನಾಗಿ ನೋಡ್ಕೋಬೇಕು. ಅದು ಒಂದು ಸ್ವಲ್ಪ ರಿಸ್ಕ್ ಅದರಿಂದ ಒಂದು ಸ್ವಲ್ಪ ಒಂದು 5 ವರ್ಷ ಆದರೂ ಗ್ಯಾಪ್ ಇದ್ದರೆ ಒಳ್ಳೆಯದು. 10 ವರ್ಷ ಗ್ಯಾಪು ನನಗೆ ನನ್ನ ಮಗಳಿಗೂ ಮತ್ತು ಈ ಪ್ರೆಗ್ನೆನ್ಸಿಗೂ 10 ವರ್ಷ ಗ್ಯಾಪ್ ಆಗಿಬಿಡುತ್ತೆ. 10 ವರ್ಷ ಅಂದರೆ ಅವಳಿಗೆಲ್ಲ ಗೊತ್ತು. ಅಂದರೆ ಇವಾಗ ಅವಳಿಗೆ ನಾನು ಏನು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇದ್ದಾಳೆ ಅವಳು. ಇವಾಗ ನಾನು ಅದು ಇದೇ ಥರ ಮಾಡು, ಅದೇ ಥರ ಮಾಡು, ನನಗೆ ಈ ಎಲ್ಪ್ ಮಾಡು, ಆ ಎಲ್ಪ್ ಮಾಡು ಅಂದರೆ ಎಲ್ಲ ಮಾಡ್ತಾಳೆ. ಆದರೆ ನನಗೆ ಒಂಥರ ಬೇಜಾರು, ಇವಾಗ ಅಷ್ಟು ದೊಡ್ಡ ಮಗು ಇದೆ, ಇವಾಗ ಇನ್ನೊಂದು ಮಗು ಅನ್ನೋ ಥರ ನನಗೆ ಫೀಲ್ ಆಗುತ್ತೆ ಅಷ್ಟೆ. ಆದ್ದರಿಂದ ಇಷ್ಟೊಂದು ಗ್ಯಾಪ್ ಕೊಡೋದು ಬೇಡ, ಅಷ್ಟೊಂದು ಬೇಗ ಮಾಡ್ಕೊಳ್ಳೋದು ಬೇಡ.
ಒಂದು ಮಿನಿಮಮ್ ಒಂದು 5 ವರ್ಷ ಗ್ಯಾಪ್ ಇದ್ದರೆ ಒಳ್ಳೆಯದು. ಏನಂದರೆ 3 ವರ್ಷದ ಒಳಗಡೆ ಮಕ್ಕಳು ಆಗ್ತಾರಲ್ಲ, ಅದು ಏನಕ್ಕೆ ಡಾಕ್ಟರ್ ಬೇಡ ಅಂತ ಹೇಳ್ತಾರೆ ಅಂತಂದರೆ, 3 ವರ್ಷದ ಒಳಗಡೆ ಮಕ್ಕಳು ಹಿಂದೆನೇ ಆದರೆ ಫಸ್ಟು ಬೇಬಿ ಆಗಿ ಅವ್ರಿಗೆ ಮದರ್ಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಮತ್ತು ಅವರು ಅಷ್ಟೊಂದು ಸ್ಟ್ರಾಂಗ್ ಇರಲ್ಲ. ಒಂದು ಮಗು ಆಗಿದ ತಕ್ಷಣ ಸ್ವಲ್ಪ ವೀಕ್ ಆಗಿರ್ತಾರೆ. ಅವರು ಮತ್ತೆ ರೀಕವರ್ ಆಗಬೇಕಂದ್ರೆ ಅವರು ಅಂದರೆ ಒಂದು 3 ಇಯರ್ಸ್ ಬೇಕಂತೆ. ಚೆನ್ನಾಗಿ ಅಂದರೆ ಫಸ್ಟ್ ಥರ ನಮಗೆ ಸ್ಟ್ರೆಂತ್ ಎಲ್ಲ ಬರಬೇಕು, ನಾವು ಸ್ಟ್ರಾಂಗಾಗಿರಬೇಕು ಅಂದರೆ ಒಂದು 3 ಇಯರ್ಸ್ ಆಗಲೇಬೇಕು. ಆಮೇಲೆ ನಾವು 3 ಇಯರ್ಸ್ ಆದಮೇಲೆ ಪ್ರೆಗ್ನೆಂಟ್ ಆಗಿ ಮಗು ಆದರೆ ಆ ಮಗುನೂ ಸ್ಟ್ರಾಂಗಾಗಿರುತ್ತೆ, ಅದಕ್ಕೆ ಇಮ್ಯುನಿಟಿ ಪವರೆಲ್ಲ ಚೆನ್ನಾಗಿರುತ್ತಂತೆ. ಅದು ಸ್ವಲ್ಪ ಸ್ಟ್ರಾಂಗಾಗಿರುತ್ತೆ, ಮಗುನೂ ಸ್ಟ್ರಾಂಗಾಗಿರುತ್ತೆ, ಅಮ್ಮನೂ ಸ್ಟ್ರಾಂಗಾಗಿರ್ತಾರೆ. ಅದೇ ಒಂದು ಮಗು 1 ವರ್ಷ, 2 ವರ್ಷ, 3 ವರ್ಷ ಒಳಗಡೆನೇ ಮಗು ಆಗೋಯ್ತು ಅಂದರೆ ಸೆಕೆಂಡ್ ಬೇಬಿಗೆ ಇಮ್ಯುನಿಟಿ ಪವರ್ ಇರಲ್ಲ, ಆವಾಗ ಅದು ವೀಕ್ ಆಗಿಬಿಡತ್ತೆ. ಅದಕ್ಕೆ ಸುಮ್ಮನೆ ಆದರೂ ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ. ಮತ್ತು ಒಂಚೂರು ನೆಗಡಿ, ಜ್ವರ ಆ ಥರ ಬಂದರೆ ತಡ್ಕೊಳ್ಳಲ್ಲ ಮಗು, ಅಷ್ಟು ಸ್ಟ್ರಾಂಗಾಗಿರಲ್ಲ. ಈ ಫಸ್ಟು ಬೇಬಿ ಇರ್ತಾರಲ್ಲ, ಅಷ್ಟು ಸ್ಟ್ರಾಂಗಾಗಿ ಸೆಕೆಂಡ್ ಬೇಬಿ ಇರಲ್ಲ. ಅವ್ರಿಗೆ ಅಷ್ಟು ಏನದು <clears throat> ಸ್ಟ್ರಾಂಗಾಗಿ ಇರಲ್ವಲ್ಲ, ಅವರು ಅದನ್ನು ಹೆಂಗೆ ಇಮ್ಯುನಿಟಿ ಪವರ್ ಅಂತಾರಲ್ಲ, ಅದು ಇರಲ್ಲ ಮಕ್ಕಳಲ್ಲಿ. ಅವಾಗೇನಾಗುತ್ತೆ ಅವ್ರಿಗೆ ಮತ್ತೆ ಅದೇ ಪದೇ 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 ಅದು ಹೆಲ್ತ್ ಇಶ್ಯೂಸ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಅದರಿಂದನೇ ಡಾಕ್ಟರ್ಸ್ ಹೇಳೋದು 3 ಇಯರ್ಸ್ ಗ್ಯಾಪ್ ಇರಬೇಕು ಅಂತ. ಒಬ್ಬರು ಏನಾಗಲ್ಲ ಬಿಡು, ಎಷ್ಟು ಜನ ಆಗ್ಬಿಟ್ಟಿಲ್ಲ, ವರ್ಷಕ್ಕೊಂದೊಂದು ಅಂತ ಮಾಡ್ಕೋತಾ ಇರ್ತಾರೆ. ಆ ಥರ ಆದರೆ ಅದೇ ಪ್ರಾಬ್ಲಮ್ ಆಗೋದು. ಒಂದೊಂದು ಮಕ್ಕಳು <clears throat> ಏನಾಗುತ್ತೆ ಅಂದರೆ ಗ್ಯಾಪ್ ಇಲ್ದಿರ ವರ್ಷಕ್ಕೊಂದು ಅಂತ ಆಗಿಬಿಟ್ರೆ ಅವ್ರಿಗೆ ಅಂದರೆ ಉಸಿರಾಟ ತೊಂದರೆ ಆಗ್ಬೋದು, ಅವ್ರದ್ದು ಉಳಿಯೋದೇ ಇಲ್ಲ ಒಂದೊಂದು ಮಕ್ಕಳು, ಆ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಅದರಿಂದ ಏನು ಮಾಡೋದು, ಸ್ವಲ್ಪ ಗ್ಯಾಪ್ ಕೊಟ್ಟರೆ ತುಂಬ ಒಳ್ಳೆಯದು. ಇದು ಏನಂದರೆ ಹೆಲ್ತ್ ಇಶ್ಯೂಸ್ ಏನೂ ಆಗದಿರ ಮಗು ಹೆಲ್ತಿಯಾಗಿ ಹುಟ್ಟಬೇಕು ಅಂತಂದರೆ ಅಟ್ಲೀಸ್ಟ್ 3 ಇಯರ್ಸ್ ಗ್ಯಾಪ್ ಇರಲೇಬೇಕು. 3 ಇಯರ್ಸ್ ಗ್ಯಾಪು ಆದಮೇಲೆ ಮಗು ಹುಟ್ಟಿದ್ರೆ ಅದು ಹೆಲ್ತಿಯಾಗಿ ಚೆನ್ನಾಗಿ ಆರೋಗ್ಯವಾಗಿ ಇರುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ನಾನು ಇದ್ರ ಬಗ್ಗೆ ಎಲ್ಲನೂ ಅವ್ರ ಹತ್ರ ಕೇಳಿದ್ದೀನಿ, ಕೇಳಿ ನಾನು ಅದನ್ನು ತಿಳ್ಕೊಂಡು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಏನೋ ಹೇಳಬೇಕು ಅಂತ ಹೇಳ್ತಾಯಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಡಾಕ್ಟರ್ಸ್ ಹತ್ರ ಕೇಳಿಬಿಟ್ಟೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ನನಗೆ ನನ್ನ ಅನಿಸಿಕೆ ಪ್ರಕಾರ ಒಂದು 5 ವರ್ಷ ಗ್ಯಾಪ್ ಇರಬೇಕು ಅಂದರೆ ಅದಕ್ಕೇ ಅದೇ ಹೇಳದ್ನಲ್ವ, ಇವಾಗ ಮಕ್ಕಳು ಒಂದು ಸ್ವಲ್ಪ ಅವ್ರಿಗೆ ಬುದ್ಧಿ ಬಂದಿರುತ್ತೆ, ನಾವು ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಳ್ತಾರೆ.
ಅಮ್ಮನೇ ಬೇಕು, ಅಮ್ಮ ನಾನೇ ಮಾತ್ರ ಅಮ್ಮ ಹತ್ರ ಇರಬೇಕು, ಆ ಥರ ಎಲ್ಲ ಹಠ ಮಾಡಲ್ಲ. ಒಂದು 5 ವರ್ಷ ಅಂತಂದರೆ ಅವರಿಗೆಲ್ಲ ಚೆನ್ನಾಗಿ ಬುದ್ಧಿ ಬಂದಿರುತ್ತೆ. ಅದರಿಂದ ಹೇಳ್ತಾರೆ ಒಂದು 5 ವರ್ಷ ಗ್ಯಾಪ್ ಇದ್ದರೆ ತುಂಬ ಒಳ್ಳೆಯದು, ಇಲ್ಲ 3 ವರ್ಷ ಬಿಟ್ಟರೂ ಒಳ್ಳೆಯದು. ಅದಕ್ಕೆ ಮುಂಚೆನೇ ಮಾಡಿಕೊಂಡ್ರೆ ಇವೆಲ್ಲ ಕಷ್ಟ ನೀವು ಅನುಭವಿಸ್ಬೇಕಾಗುತ್ತೆ ಮಕ್ಕಳ ಹತ್ರ. ಎರಡು, ಒಂದಲ್ಲ ಎರಡು ಮಕ್ಕಳು. ಇವಾಗ ಈ ಸಣ್ಣ ಮಗುಗೂ ಹೊಸ್ದಾಗಿ ಪ್ರಪಂಚಕ್ಕೆ ಬಂದಿರುತ್ತೆ, ಅದಕ್ಕೂ ಏನೋ ಒಂಥರ ಭಯ. ಎತ್ಕೊಂಡೇ ಇದ್ದರೆ ಮಾತ್ರನೇ ಅದು ಸೈಲೆಂಟ್ ಇರುತ್ತೆ. ಅದೇ ಒಂದು 5 ನಿಮಿಷ ಎಲ್ಲನ ಮಲಗಿಸಿರಿ, ಒಂದು 5 ನಿಮಿಷ ನಿದ್ದೆ ಮಾಡಿಬಿಟ್ಟು ಎದ್ಬಿಟ್ಟು ಅಳ್ತಾ ಇರುತ್ತದು, ಅದನ್ನು ಎತ್ಕೊಳ್ಬೇಕು. ಆ ಥರ ನಾವು ಎತ್ಕೊಂಡೇ ಇರಬೇಕಾಗುತ್ತೆ. ಆ ಟೈಮಲ್ಲಿ ಈ ಮಕ್ಕಳು ಬಂದು ನಮಗೆ ಕಾಟ ಕೊಡ್ತಾರೆ ಅಂತಂದರೆ ಎರಡು ಮಕ್ಕಳನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ. ಆದ್ದರಿಂದ ಇಷ್ಟು ಒಂದು 5 ವರ್ಷ ಗ್ಯಾಪ್ ಇದ್ದರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಓಕೆ, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ವ್ಲಾಗ್ಸು ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಿಲ್ಲ ಗೈಸ್, ನಾನು ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಈ ಸ್ವಲ್ಪ ಈ ಸುಸ್ತು ಎಲ್ಲ ಇರೋದ್ರಿಂದ ಕಷ್ಟ ಆಗ್ತಿದೆ. ವ್ಲಾಗ್ಸ್ ಮಾಡ್ತೀನೋ ಇಲ್ವೋ ಅನ್ನೋ ಥರನೇ. ಅದರಲ್ಲೂ ನೋಡಿ ಪಿಂಪಲ್ಸ್ ಎಲ್ಲ ಹೆಂಗೆ ಸ್ಟಾರ್ಟ್ ಆಗಿದೆ ಅಂದರೆ, ಇಷ್ಟು ದಿನ ಇರಲಿಲ್ಲ, 1 ವೀಕಿಂದ ಫುಲ್ಲು ಇದೆಲ್ಲ ಪಿಂಪಲ್ಸ್ ಆಗಿದೆ. ನಿಮಗೆ ಅಷ್ಟು ಗೊತ್ತಾಗ್ತಿಲ್ಲ, ಇದೆಲ್ಲ ಸಣ್ಣ ಸಣ್ಣದಾಗಿದೆ, ಇದು ಒಂದು ಮಾತ್ರ ದೊಡ್ಡದಾಗಿದೆ ನೋಡಿ, ಕಾಣಿಸುತ್ತಲ್ಲ. ಇಲ್ಲೆಲ್ಲ ಆಗಿತ್ತು, ಮಾರ್ಕ್ ಹೋಗಿದೆ, ಮಾರ್ಕ್ ಆಗಿದ್ದಾವೆ ಅಷ್ಟೇ, ಇಲ್ಲಿ ಪಿಂಪಲ್ಸ್ ಆಗಿತ್ತು. ಏನು ಮಾಡೋಕ್ಕಾಗಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತಾರೆ. ನೆಕ್ಕೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿದೆ, ವೀಡಿಯೋದಲ್ಲಿ ಗೊತ್ತಾಗಲ್ಲ ನಾನು ಬ್ಲ್ಯಾಕ್ ಆಗಿದ್ದೀನಿ, ವೀಡಿಯೋದಲ್ಲಿ ನಿಮಗೆ ನಾರ್ಮಲ್ ಆಗಿದ್ದೀನಿ ಅಂತಲೇ ಅನಿಸುತ್ತೆ. ನೆಕ್ಸ್ಟು ವ್ಲಾಗಲ್ಲಿ ಫಸ್ಟ್ನೇ ಬೇಬಿಗೂ ನಂದು 2 ಮಕ್ಳಿಗೂ ಏನು ಡಿಫ್ರೆನ್ಸ್ ಇತ್ತು ಅಂತ ಹೇಳ್ತೀನಿ. ಇದರಲ್ಲೇ ಹೇಳ್ತಾ ಇದ್ದರೆ ಮತ್ತೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಅದರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.